ಅನಾದಿ ಕಾಲಟು ಆರಾಧನೆ ಮಂತೊಂದು ಬರ್ಪುನ ಚಿತ್ತಿ ಸತ್ಯಗಳು. ಅಪಗ ಸಾನ್ನಿಧ್ಯ ಪನ್ಪಿನಂಚಿನ ವಾ ಕಾಲಘಟ್ಟಗಳ ನಾಶ ಪಂಡಿತಾಯರ ಸಾಧ್ಯ ಇಜ್ಜಿ.
ಅಂಚ
ಅಪಗ ಚೈತನ್ಯಲ ಸಾನ್ನಿಧ್ಯಲ ಏಪಲ ಅಂಚನೆ ಉಪ್ಪ್ಯರ ಸಾಧ್ಯ.
ಅಂಚ
ಅಪಗ ನಮನ ಕಣ್ಣು ದೃಷ್ಟಿಕೋನಕ್ಕೂ ಗೋಚರ ಉಪ್ಪುನವು ಮಾತ್ರ ನಾಶಪಾತ ಪೋಯರ ಸಾಧ್ಯ. ಅಪಗ ಆ ಚೈತನ್ಯಗೂ ಏಪಲ ಅವು ಅಳಿವು ಪನ್ಪಿನಂಚಿನ ಇಜ್ಜಿ, ಅವು ಚಿರಂಜೀವಿ ಆತುಪ್ಪುನವು.
ಅಳಿವು ಅಂಚ
ಅಂಚಾದುಪ್ಪುನಗ ಐತ ಆರಾಧನಾ ವ್ಯವಸ್ಥೆಗಳು ದಾನ್ನ ವಾ ಕಾಲಘಟ್ಟಡು ಎಂಚ ಬತ್ತುಂಡು ಎಂಚ ಪೋಂಡು ಎಂಚ ಆಂಡು ಕೆಂಡ ನಮನ ದೃಷ್ಟಿಕೋನಕ್ಕೂ ಪಣಿಯರ ಅಸಾಧ್ಯ. ಅಂಚಾದುಪ್ಪುನಗ ಈ ಕಾಲಘಟ್ಟಡು ನಮ್ಮ ಕೈಕ ಬೋಡ ಅಂಚಿತ್ತಿ ನೂತನವಾಯಿನಂಚಿನ ಆರೂಢನ ನಿರ್ಮಾಣ ಮಂತೊಂದು ಸಿಂಹಾಸನಟು ಕುಲ್ಲಾತು ಮಾಯಸ್ವರೂಪಟು ಐನ ಕರ್ಕು ಆಹಾರನು ಕೊರೊಂದು ಆಕ್ಲನ ಧೈರ್ಯ ತಪ್ಪನೆ ದೆಪ್ಪುನಂಚಿನ ಯೋಗ ಭಾಗ್ಯಗಳು ಸತ್ಯಗಳು ನಮನ ಪಾಲುಗು ಉದಿಪಾತು ಗೊತ್ತೇ.
ಅಂಚ ಅಂಚ
ಆ ಪ್ರಕಾರವಾತು ಆಕಳು ಉದಿಪ್ಪು ಕೊರ್ನ ಪ್ರಕಾರವಾತು ದೈವಜ್ಞ ಮುಖೇನವಾದ ಪ್ರಶ್ನಾಚಿಂತನ ಮಂತ್ರ ಪ್ರಕಾರವಾತು ತಂತ್ರದಾರನ ನಿರ್ದೇಶನತ್ರ ಪ್ರಕಾರವಾತು ಶುಭ ಮುಹೂರ್ತಡು ಶುಭ ಲಗ್ನಡು ಆಕಳನ್ನು ಸಿಂಹಾಸನಟು ಕುಳ್ಳಾತು ಆಕಳಿಗೆ ಬೋಡಾಯಂಚಿನ ಯಥಾಶಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾರಾಧನೆ ಮಂತೋಂದು ಆಕಳಿಗೆ ಜೀವಕಲೆ ಕುಳ್ಳು ಕೊರುವುದು ಬ್ರಹ್ಮಕಲಶಾಭಿಷೇಕಾರಾಧನೆ ಮಂತೋಂದು ಆಕಳಿನ ಬೊಲ್ಪುಟು ಶುಭ ಮುಹೂರ್ತಡು ನಮ್ಮ ಪಾರಿಲ್ಲಕ್ಕಾಗ. ಅವಾಗ ಆ ಪ್ರಕಾರವಾತು ಆ ಸಂದರ್ಭಡು ನಮ್ಮ ಸತ್ಯಗಳಿಗೆ ಪ್ರತಿಜ್ಞೆ ಕೊರ್ನ ಪ್ರಕಾರವಾತು ನಮ್ಮ ಪದಿನಾರು ಸಂಕ್ರಾಂತಿದ ಕಾಲಘಟ್ಟಡು ನಮ್ಮ ಯಥಾಶಕ್ತಿಯಾದ ಆರಾಧನೆ ಒಂದು ಬರ್ಪ. ಅವೇ ರೀತಿಯಾದ ಪತ್ನಾಜೆ ಅವಾಗ ಆ ಪ್ರಕಾರವಾದ ಇಂಚಿತ್ತಿ ದಿನನಿಷ್ಠೆಗಳು ಪಂಡಿತು ಆನಿತ ದಿನಕ್ಕೂ ಸತ್ಯಗಳು ಸತ್ಯಗಳ ಮಿತ್ತು ನಮ್ಮ ಭಾರ ಬಾಡ್ತು ಇಂಚಿಂಚ ಮಂತೊಂದು ಬರ್ಪ ಪಂಡಿತು ನಮ್ಮ ಸಂಕಲ್ಪ ಮಂತೊಂದು. ಅವಾಗ ಮನುಷ್ಯನ ಸಂಕಲ್ಪ ಮಾತ್ರ ಮನ್ಪಿರ ಸಾಧ್ಯ. ಆ ಸಂಕಲ್ಪಗೂ ಆಕ್ಲೇನ ಅನುಗ್ರಹ ಇತ್ತಲ ಮಾತ್ರ ನಡಪ್ಯರ ಸಾಧ್ಯ ಆಗುದು. ಸಂಪತ್ತು ಐಶ್ವರ್ಯ ಬದುಕು ಭಾಗ್ಯ ಓವು ತುಂಡ್ಲ ಅವು ನೆರವೇರೋಡುಂದಿತ್ತನ ಐಕೊಂಜಿ ಯೋಗ ಭಾಗ್ಯ ಪನ್ಪಿನಂಚಿನೋ ಪ್ರಾಪ್ತಿಯಾವುಡು ಪಂಡ. ಅವಾಗ ಆಕ್ಲೇನ ಅನುಗ್ರಹರ್ತಾವರ ಈ ಪುಣ್ಯದ ಮಣ್ಣಡು ಪೊರ್ಲು ತಮಾಡದ ದಿವ್ಯ ಸಾನ್ನಿಧ್ಯಡು ನಮ್ಮ ಏನಿತ್ತ ದಿನಕ್ಕೂ ಇಂಚ ಪೊರ್ಲುಟು ಆರಾಧನೆ ಮನುಪ ಪನ್ಪಿನಂಚಿನ ನವನ ದೃಷ್ಟಿಕೋನಕ್ಕೂ ಗೋಚರ ಇದ್ದು. ಅವಾಗ ಆಕ್ಲ ಅವ ಆ ಪ್ರಕಾರವಾದ ನಮನ ಕೈಟ್ಟು ಆಕ್ಲ ಮನ ಪಾತೇರು ನಮ್ಮ ಮಣ್ತೋಂದ.
ಅಂಚ ನಾಗದೇವ ನಾಗದೇವರೆಲ್ಲ
ಆ ಪ್ರಕಾರವಾದ ನಾಗದೇವರನ್ನ ಆರಾಧನೆ ಅಂಚನೆ ನಮ್ಮ ಈ ಮಣ್ಣತೆ ಮಣ್ಪೊಡು ಪಂಡತು ಸಂಕಲ್ಪ ಹೋತುಂಡು ಏತೋ ರೀತಿಯ ಅಂಚಿನ ವಿಘ್ನಗುಳ್ಳ ಬರೊಂದುತ್ತುಂಡು. ಅವಾಗ ನಾಗದೇವರ್ಲ ಸತ್ಯಗುಳ್ಳ ಆಕ್ಲು ಇರುವೆರ್ಲ ಏಕರಾಶಿ ಉಂತುದು ಬೋಡು ಬೋಡ ಆಯ್ನ ಲೆಕ್ಕ ನಮನ ಕೈಟ್ಟು ಮಣಪಾತು ಕೊರ್ತೇವೆ. ಅಪಗ ನರದುಂಬುದು ಮಾಂತ ಕಾರ್ಯಗುಳ್ಳ ಪೊರ್ಲುಡ ನರಪಾತು ಕುರುವೇರು ಪನ್ಪಿನಂಚಿನ ನಂಬಿಕೆ ವಿಶ್ವಾಸ. ಅಪಗ ಆ ಪ್ರಕಾರವಾತು ಆ ಪ್ರಕಾರವಾದ ನಿಮಿತ್ತ ದಿನ ಸಂಕ್ರಮಣದ ಪರ್ವ ಕಾಲದ ಸುಸಂದರ್ಭದ ಸೇವೆ ಭಕ್ತಿಪೂರ್ವಕವಾದ ಸಮರ್ಪಣೆ ಮಂತು. ಅಪಗ ಮಂತ್ರಂಚಿನ ಸೇವೆ ಸತ್ಯಗಳು ಸಂತೋಷದ ಸನ್ನಿಧಾನಕ್ಕೂ ಸ್ವೀಕಾರ ಮಂತು. ಈ ಪುಣ್ಯದ ಮಣ್ಣಿಗೆ ಬರ್ತದೆ ಏರು ಮಾಂತ ತನು ಮನ ಧನ ಸಹಕಾರ ಕೊರತು ಸತ್ಯಗುಳ್ಳ ಕುಟುಕುಲ ಕೋಟಿ ಕುಟುಂಬದ ಸಂಸಾರದ ಆಕ್ಲೇನ ಆಕ್ಲ ಆಕ್ಲೇನ ಅಭೀಷ್ಟಗಳು.
ಕುಟುಂಬದಕುಲ್ಲ ಪತ್ತು ಸಂಸ್ಥೆರ್ಲ.